ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಆಸ್ಟ್ರೇಲಿಯಾ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಆಸ್ಟ್ರೇಲಿಯಾ ಖಂಡ ವಿಶ್ವದ ಅತಿ ಸಣ್ಣ ಖಂಡ, ದ್ವೀಪಖಂಡ ಎಂದು ಕರೆಯಲಾಗುತ್ತದೆ. ದಕ್ಷಿಣ ಅರ್ಧಗೋಳದಲ್ಲಿ ಸ್ಥಿತವಾಗಿದೆ. ಸ್ಥಾನ: ದಕ್ಷಿಣಕ್ಕೆ ದಕ್ಷಿಣ ಮಹಾಸಾಗರ, ಪೂರ್ವಕ್ಕೆ ಪೆಸಿಫಿಕ್ ಮಹಾಸಾಗರ, ಪಶ್ಚಿಮಕ್ಕೆ ಹಿಂದೂ ಮಹಾಸಾಗರ. ಸಂಪೂರ್ಣವಾಗಿ ದಕ್ಷಿಣಾರ್ಧಗೋಳದಲ್ಲಿದೆ. ವಿಸ್ತೀರ್ಣ ಸುಮಾರು 7.7 ಚದರ ಕಿಲೋಮೀಟರ್. ವಿಶ್ವದ ಅತಿ ಸಣ್ಣ ಖಂಡ. ಜನಸಂಖ್ಯೆ: ಜನಸಂಖ್ಯೆ ಕಡಿಮೆ ಇರುವ ಖಂಡ, ಸುಮಾರು 4 ಕೋಟಿ. ಹೆಚ್ಚಿನ ಜನರು ಕರಾವಳಿ ಪ್ರದೇಶಗಳಲ್ಲಿ ವಾಸ. ಜನ ಮತ್ತು ಭಾಷೆ: ಮೂಲ ನಿವಾಸಿಗಳು ಅಬೋರಿಜಿನ್ಸ್. ಪ್ರಮುಖ ಭಾಷೆ ಇಂಗ್ಲಿಷ್. ಇತರ ಭಾಷೆಗಳು ಸ್ಥಳೀಯ ಅಬೋರಿಜಿನ್ ಭಾಷೆಗಳು. ಸಂಸ್ಕೃತಿ: ಅಬೋರಿಜಿನ್ ಸಂಸ್ಕೃತಿ ಬಹಳ ಪುರಾತನ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ. ಸಂಗೀತ, ಚಿತ್ರಕಲೆ, ಜನಪದ ನೃತ್ಯ ಪ್ರಸಿದ್ಧ. ಭೂ ಸ್ವರೂಪಗಳು: ಗ್ರೇಟ್ ಡಿವೈಡಿಂಗ್ ಶ್ರೇಣಿ, ಪಶ್ಚಿಮ ಪೀಠಭೂಮಿ, ಮಧ್ಯದ ಮರುಭೂಮಿ ಪ್ರದೇಶಗಳು, ವಿಶಾಲ ಸಮತಟ್ಟು ಪ್ರದೇಶಗಳು. ನದಿಗಳು: ಮರಿ ನದಿ, ಡಾರ್ಲಿಂಗ್ ನದಿ, ಲಾಕ್ಲಾನ್ ನದಿ. ನದಿಗಳು ಕಡಿಮೆ ಹಾಗೂ ಋತು ಆಧಾರಿತ. ಸಸ್ಯವರ್ಗ: ಯೂಕಲಿಪ್ಟಸ್ ಕಾಡುಗಳು, ಹುಲ್ಲುಗಾವಲು ಪ್ರದೇಶಗಳು, ಮರುಭೂಮಿ ಸಸ್ಯಗಳು, ಕರಾವಳಿ ಕಾಡುಗಳು. ಪ್ರಾಣಿವರ್ಗ: ಕಾಂಗರೂ, ಕೋಆಲಾ, ಪ್ಲಾಟಿಪಸ್, ಇಮು, ಡಿಂಗೋ. ಪ್ರಮುಖ ದೇಶಗಳು: ಆಸ್ಟ್ರೇಲಿಯಾ ಏಕೈಕ ದೇಶ. ನ್ಯೂಜಿಲೆಂಡ್ ಓಷೇನಿಯಾ ಪ್ರದೇಶದಲ್ಲಿ. ಆಸ್ಟ್ರೇಲಿಯಾ ಖಂಡದ ವಿಶೇಷತೆ: ಅತಿ ಸಣ್ಣ ಖಂಡ, ವಿಶಿಷ್ಟ ಪ್ರಾಣಿ ಜಾತಿಗಳು, ದ್ವೀಪಖಂಡ, ಜನಸಂಖ್ಯೆ ಕಡಿಮೆ. ಧನ್ಯವಾದಗಳು.